ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ಇಂದಿರಾ ಜಾನಕಿ ಎಸ್ ಶರ್ಮಾ ಅವರು ಬರೆದಿರುವ ರಾಮಸಾಂಗತ್ಯ ಎಂಬ ಕಾವ್ಯ ಸಂಕಲನದಿಂದ ಬಾಲಕಾಂಡ ಭಾಗವನ್ನು ನಾನು ಈಗ ಜಾನಪದ ಶೈಲಿಯಲ್ಲಿ ಪ್ರಸ್ತುತಪಡಿಸುವೆ. ಮುಂದುವರಿದ ಭಾಗ. ನೆಲಸಮಗೊಂಡಿದ್ದ ಆಶ್ರಮದ ಅವಶೇಷ ಅಸ್ಪಷ್ಟ ಕಾಂತಿಯ ಹೊಂದಿ, ಕಾಣದ ಶಕ್ತಿಯುಂ ಸೆಳೆಯಲು ರಾಮನು ಅಚ್ಚಾರಿ ಪಟ್ಟಾನು ಮನದಿ, ಅಚ್ಚಾರಿ ಪಟ್ಟಾನು ಮನದಿ. ಗೋಳಾಟದಿಂದಲೇ ಮನವನ್ನು ಹಿಂಡಿದೆ, ತಾಳೇನು ಈ ದನಿಯನ್ನು, ತಾಳೇನು ಈ ದನಿಯನ್ನು. ಕೇಳಿದ ಕಾಡುವ ರೋದನವೇನೆಂದು ಕಾಳಜಿಯಿಂ ಗುರುವನ್ನು, ಕಾಳಜಿಯಿಂ ಗುರುವನ್ನು. ಗೌತಮ ಋಷಿಯ ಪುಣ್ಯಾಶ್ರಮವಿಹುದಿದು ಸ ಸುದತಿ ಅಹಲ್ಯೆಯು ಸತಿಯು, ಸುದತಿ ಅಹಲ್ಯೆಯು ಸತಿಯು. ಔರಸ ಪುತ್ರ ಶತಾನಂದ ಜನಿಸಿರಲಾಯಿತು ತೋಷದ ನೆಲೆಯು, ಜನಿಸಿದರಲಾಯಿತು ತೋಷದ ನೆಲೆಯು. ಅನುಗಾಲ ತಪವನ್ನು ಮಾಡುತ್ತಾ ಗೌತಮ ಪತಿಧರ್ಮ ಮರೆತಿದ್ದನಂದು, ಪತಿಧರ್ಮ ಮರೆತಿದ್ದನಂದು. ಸೃಷ್ಟಿಕರ್ತನ ಸುತೆ ಪತಿತೆಯಾದಳು ಸತಿಧರ್ಮವ ಮೀರುತ್ತಲಂದು, ಸತಿಧರ್ಮವ ಮೀರುತ್ತಲಂದು. ಗೌತಮ ಮನೆಯಲ್ಲಿ ಇರದಂಥ ಹೊತ್ತಲ್ಲಿ ಶಚಿಪತಿ ಬಂದಾನು ರಮಿಸಿ, ಶಚಿಪತಿ ಬಂದಾನು ರಮಿಸಿ. ಕಾಮದ ಸೆಳೆತಕ್ಕೆ ಬಲಿಯಾದ ಅಹಲ್ಯೆಯು ಜಾರಿದಳಿಂದ್ರನ ಬಯಸಿ, ಜಾರಿದಳಿಂದ್ರನ ಬಯಸಿ. ಅಪಚಾರವಾಗಲು ಗೌತಮ ಬಂದನು ಕುಪಿತನಾಗುತ್ತ ನಿಜ ತಿಳಿದು, ಕುಪಿತನಾಗುತ್ತ ನಿಜ ತಿಳಿದು. ಶಪಿಸಿದ ನಾಗ ನೀರಿಂದ್ರಿಯನಾಗೆಂದು ತಪಸಿಯು ಇಂದ್ರನ ಹಳಿದು, ತಪಸಿಯು ಇಂದ್ರನ ಹಳಿದು. ಆಹಾರ ನಿದ್ರಾದಿ ಬಾಧೆಯಿಂ ಬಳಲುತ್ತ ಶಮನವ ಹೊಂದದ ಗತಿಯು, ಶಮನವ ಹೊಂದದ ಗತಿಯು. ದೇವಿ ಅಹಲ್ಯೆಗೆ ಶಾಪದ ಪರಿಣಾಮ ಶಿಲೆಯಂತ ನಿಶ್ಚಲ ಸ್ಥಿತಿಯು, ಶಿಲೆಯಂಥ ನಿಶ್ಚಲ ಸ್ಥಿತಿಯು. ಪತಿಪಾದ ಮೂಲದಿ ಬೇಡಿಕೊಳ್ಳಲು ಸತಿ ಪರಿಹಾರ ಮಾರ್ಗವ ತೋರಿ, ಪರಿಹಾರ ಮಾರ್ಗವ ತೋರಿ. ಪತಿತೋದ್ಧಾರದ ದಿವ್ಯ ಶಕ್ತಿಯ ಸ್ಪರ್ಶವೇ ಪರಿಶುದ್ಧಗೊಳ್ಳಲಿಹ ದಾರಿ, ಪರಿಶುದ್ಧಗೊಳ್ಳಲಿಹ ದಾರಿ. ಗುರುವಾಕ್ಯ ಪೂರೈಸೆ ಜೀರ್ಣಾಂಬರದ ದೇಹಿ ದೈನ್ಯಾದಿ ಕಾಣಿಸಿಕೊಂಡು, ದೈನ್ಯಾದಿ ಕಾಣಿಸಿಕೊಂಡು. ಉದ್ಧಾರಕರ್ತನ ಚರಣಗಳೆಡೆಯಲ್ಲಿ ಬಿದ್ದಾಳು ಮುಡಿಚಾಚಿಕೊಂಡು, ಬಿದ್ದಾಳು ಮುಡಿಚಾಚಿಕೊಂಡು. ನಿರವಧಿ ಪರಿಮಿತಿಯಿಂದಲೇ ನವೆದಿದ್ದ ದೇವಿ ಅಹಲ್ಯೆಯು ಕೊನೆಗೆ, ದೇವಿ ಅಹಲ್ಯೆಯು ಕೊನೆಗೆ. ಶ್ರೀರಾಮ ಸ್ಪರ್ಶದಿಂ ಪಾವನಳಾಗಲು ಗೌತಮ ಬಂದನ ಕಡೆಗೆ, ಗೌತಮ ಬಂದನ ಕಡೆಗೆ. ಉದ್ದೇಶದಿಂದಲೇ ತಪವನ್ನು ಕೆಡಿಸಲು ಶಾಪವ ಹೊತ್ತಾನು ಸುರಪ, ಶಾಪವ ಹೊತ್ತಾನು ಸುರಪ. ನಿರ್ವೀರ್ಯ ನಿಂದ್ರಂಗೆ ಹೋತಾದ ಬೀಜವ ಜೋಡಿಸಿ ಕಳೆದಾರು ಶಾಪ, ಜೋಡಿಸಿ ಕಳೆದಾರು ಶಾಪ. ಪತಿಯತಿಕ್ರಮಿಸಿದ ಧರ್ಮದ ದಾರಿಯ ಕಾಮಾದಿ ಸತಿಯತಿಕ್ರಮಣ, ಕಾಮಾದಿ ಸತಿಯತಿಕ್ರಮಣ. ಅಪರಾಧ ಗೈದಿಹಾರಿವರು ಪಡೆದಾರು ಬದುಕಿನ ಪಾವನ ಮಿಲನ, ಬದುಕಿನ ಪಾವನ ಮಿಲನ. ದಾಂಪತ್ಯ ಧರ್ಮವ ನರಿಯಲು ರಾಮನು ಗೌತಮ ಸಂಸಾರದಿಂದ, ಗೌತಮ ಸಂಸಾರದಿಂದ. ಈ ಸೂಕ್ಷ್ಮವರಿಯುತ್ತ ಕೌಶಿಕ ಕರೆದೊಯ್ದು ಮಿಥಿಲೆಗೆ ಸಂತೋಷದಿಂದ, ಮಿಥಿಲೆಗೆ ಸಂತೋಷದಿಂದ. ಮಿಥಿಯೆಂಬ ರಾಜನ ವಂಶಾದಿ ಬಂದಿಹ ಸೀರಧ್ವಜ ಜನಕ ವಿನುತ, ಸೀರಧ್ವಜ ಜನಕ ವಿನುತ. ರಾಜರ್ಷಿ ಜನಕನು ಸಂತತಿ ಪಡೆಯಲು ಯಾಗವ ಮಾಡಲು ಹೊರಟ, ಯಾಗವ ಮಾಡಲು ಹೊರಟ. ಧನ್ಯವಾದಗಳು.